ಶೋಷಿತ ಮಹಿಳೆಯರಿಗಾಗಿ ಹಾಗೂ ಮಾನವ ಕಳ್ಳಸಾಗಾಣಿಕೆ ವಿರೋಧಿ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ. ಲಿಂಗಸೂರು, ಜುಲೈ 18. ಇಂದು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ಬೆಂಗಳೂರು ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು, ತಾಲೂಕು ವಕೀಲರ ಸಂಘ, ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಲಿಂಗಸೂರು, ಗೌರಮ್ಮ ಅಭಿವೃದ್ಧಿ ಸಂಸ್ಥೆ ಬೀದರ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಶೋಷಿತ ಮಹಿಳೆಯರಿಗಾಗಿ ಹಾಗೂ ಮಾನವ ಕಳ್ಳಸಾಗಾಣಿಕೆ ವಿರೋಧಿ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ತಾಲೂಕು ಪಂಚಾಯತ್ ಸಭಾಂಗಣ ಲಿಂಗಸೂರಿನಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀಮತಿ ಗೌರವಾನ್ವಿತ ಉಂಡಿ ಮಂಜುಳಾ ಶಿವಪ್ಪ, ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ಇವರು ಮಹಿಳೆಯರು ಮತ್ತು ಮಕ್ಕಳ ವಿರುದ್ಧ ಶೋಷಣೆ ನಡೆಯದಂತೆ ತಡೆಯುವಲ್ಲಿ ಅಂಗನವಾಡಿ ಕಾರ್ಯಕರ್ತರ ಪಾತ್ರ ಬಹುಮುಖ್ಯ ಎಂದು ಇವರು ಉದ್ಘಾಟಕರಾಗಿ ನುಡಿ ನುಡಿದರು. ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ಅಮರೀಶ್ ಯಾದವ್, ಕಾರ್ಯನಿರ್ವಾಹಕಾಧಿಕಾರಿಗಳು, ತಾಲೂಕು ಪಂಚಾಯಿತಿ ಲಿಂಗಸೂರು ಇವರು ಮಾತನಾಡಿ, ಇಂದು ಮಹಿಳೆಯರಿಗಾಗಿ ಸರ್ಕಾರದಿಂದ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಳ್ಳಿ ಎಂದು ಅಧ್ಯಕ್ಷತೆ ನುಡಿ ನುಡಿದರು. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಗೌರವಾನ್ವಿತ ಅಂಬಣ್ಣ ಕೆ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ಇವರು ಮಾತನಾಡಿ, ಮಹಿಳೆಯರ ಮೇಲೆ ಆಗುತ್ತಿರುವ ದೌರ್ಜನ್ಯವನ್ನ ತಡೆಯಲು ಹಾಗೂ ಮಾನವ ಕಳ್ಳ ಸಾಗಾಣಿಕೆಯನ್ನು ಸಂಪೂರ್ಣ ತಡೆಯುವಲ್ಲಿ ನಮ್ಮ ನಿಮ್ಮ ಪಾತ್ರ ಬಹುಮುಖ್ಯವೆಂದು ಹೇಳಿದರು. ಸನ್ಮಾನ್ಯ ಶ್ರೀ ಬೋಪನಗೌಡ ವಿ ಪಾಟೀಲ್, ಅಧ್ಯಕ್ಷರು, ತಾಲೂಕು ನ್ಯಾಯವಾದಿಗಳು ಸಂಘ ಲಿಂಗಸೂರು ಹಾಗೂ ನ್ಯಾಯಾಧೀಶರಾದ ಸಿಬ್ಬಂದಿಯವರು ವೆಂಕೋಬ್ ಗುಡದನಾಳ, ಸನ್ಮಾನ್ಯ ಶ್ರೀ ಬಸವರಾಜ್ ಜಳಕಿಮಠ, ಗ್ರೇಡ್ 2 ತಹಶೀಲ್ದಾರರು ಲಿಂಗಸೂರು, ಸನ್ಮಾನ್ಯ ಶ್ರೀಮತಿ ರತ್ನಮ್ಮ ಪಿಎಸ್ಐ ಲಿಂಗಸೂರು ಇವರು ಮಾತನಾಡಿ, ತಮ್ಮ ಮಕ್ಕಳನ್ನ ಜಾಗೃತಿಯಿಂದ ನೋಡಿಕೊಳ್ಳುವುದರಲ್ಲಿ ಪೋಷಕರ ಪಾತ್ರ ಬಹುಮುಖ್ಯ ಹಾಗೂ ಇಂದಿನ ಯುವಕರು ಹಾಗೂ ಯುವತಿಯರು ತಮ್ಮ ಶಿಕ್ಷಣದ ಕಡೆಗೆ ಒತ್ತು ಕೊಡಬೇಕು ಹಾಗೂ ಸಮಾಜದಲ್ಲಿ ಗಣ್ಯ ವ್ಯಕ್ತಿಯಾಗಿ ಬಾಳಿ ಬದುಕಬೇಕು ಎಂದು ಹೇಳಿದರು. ಸನ್ಮಾನ್ಯ ಶ್ರೀ ಹುಂಬಣ್ಣ ರಾಠೋಡ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಲಿಂಗಸೂರು, ಸನ್ಮಾನ್ಯ ಶ್ರೀ ಗೋಕಲ್ ಹುಸೇನ್, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಲಿಂಗಸೂರು, ಸನ್ಮಾನ್ಯ ಶ್ರೀ ಪರಮೇಶ್ವರ್ ಡಿ ಬೆಳವಣಿಗಿ, ಸದಸ್ಯರು, ಗೌರಮ್ಮ ಅಭಿವೃದ್ಧಿ ಸಂಸ್ಥೆ ಬೀದರ್ ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಸಿಬ್ಬಂದಿಗಳು ಹಾಜರಿದ್ದರು. ವರದಿಗಾರ ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂಧಾ ನ್ಯೂಸ್, ಲಿಂಗಸೂರು.
Leave no child behind in the fight against the traffic, human trafficking ಅಂತ. ಯಾಕಂದ್ರೆ ಯಾವುದೇ ಒಂದು ಮಗುವನ್ನು ಸಹ ನಾವು ಈ ಒಂದು ಹ್ಯೂಮನ್ ಟ್ರಾಫಿಕ್ ಅಡಿಯಲ್ಲಿ ಸಿಲುಕಲಿಕ್ಕೆ ಬಿಡಬಾರ್ದು ಅಂತ. ಯಾಕಂದ್ರೆ ನಾವು ಇಷ್ಟೊಂದು ಈಗ ಎಜುಕೇಶನ್ ಮಟ್ಟದಲ್ಲಿ ಮೊದಲೆಲ್ಲ ಅನಕ್ಷರತೆ ಇತ್ತು 1956 ಅಲ್ಲಿ. ಈಗ ಇತ್ತೀಚಿನ ಮಟ್ಟದಲ್ಲಿ ನಮ್ಮ ಎಜುಕೇಶನ್ ಲೆವೆಲ್ ಹೆಚ್ಚಾಗಿದೆ. ಆದ ಕಾರಣ ನಾವೆಲ್ಲರೂ ಈಗ ಮಕ್ಕಳನ್ನೆಲ್ಲ ಪ್ರತಿಯೊಬ್ಬರು ಕಡ್ಡಾಯವಾಗಿ ಶಾಲಾ ಶಿಕ್ಷಣ ಕೊಡಿಸ್ಬೇಕು. ಮತ್ತೆ ಅದರಲ್ಲಿ ಆರ್ಟಿಕಲ್ 21A ಪ್ರಕಾರ ಈಗ ಪ್ರತಿಯೊಂದು ಮಕ್ಕಳಿಗೂ ಸಹ 6ರಿಂದ 14 ವರ್ಷದ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಕೊಡಿಸ್ಬೇಕಂತ ನಮ್ಮ ಸಂವಿಧಾನದಲ್ಲಿ ಇದೆ. ಆದ ಕಾರಣ ಇನ್ನೂ ಹತ್ತು ಹಲವಾರು ವಿಷಯಗಳಿದ್ದಾವೆ, ನಾವು ಇನ್ನು ಮುಂದಿನ ದಿನಗಳಲ್ಲಿ ಹೇಳ್ತೇವೆ. ಈಗ ಇನ್ನು ಇಷ್ಟು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆಗಮಿಸಿ ನಮಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲ ನಮಗೆ ಒಂದು ಸಂಘಟನೆ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾಕಂತ ಕೇಳಿದ್ರೆ ಇಂಥ ಇನ್ಸ್ಪಿರೇಷನ್ ಮಾತುಗಳನ್ನ ಕೇಳಿದಾಗ ಮಾತ್ರ ಮನುಷ್ಯ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ, ನಮ್ಮ ಸಮಾಜನ ಸುಧಾರಣೆ ಮಾಡ್ಲಿಕ್ಕೆ ಸಾಧ್ಯ. ಈಗ ಮನಸ್ಸಿನಲ್ಲಿ ಬಂದಿದೆ ನಮಗೆ, ನಮ್ಮ ಮಕ್ಕಳನ್ನ ನಾವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಈ ತರ ಬೇರೆಯವರ ಪ್ರೀತಿ ಅರಸಿ ಹೋಗ್ತಾ ಇದ್ದಾರೆ ಅಂತ ಹೇಳಿ ಮೇಡಮ್ ಅವ್ರು ಹೇಳಿದ್ರು. ಮೇಡಮ್, ತಾವು ಹೇಳಿದಾಗೆ ನಿಜವಾಗ್ಲೂ ಇದು ನಮಸ್ತೆ ನಮಸ್ತೆ. ಈಗ ಯಾಕಂದ್ರೆ ಕೇಳಿದ್ರೆ ಇದು ನಮ್ಮ ಗೆಳೆಯನ ಮನೆಯಲ್ಲಿ ಇದಾಗಿರುವಂಥದ್ದು. ಇಂಥ ಘಟನೆಗಳು ಕೇಳಿದಾಗ ನಾವು ಕೂಡ ಮಹಿಳೆಯರಿಗೆ ಗೌರವವನ್ನು ಕೊಡಲೇಬೇಕು. ಅಂದಾಗ ಮಾತ್ರ ನಮ್ಮ ಸಮಾಜದಲ್ಲಿ ಉತ್ತಮವಾದಂತ ಸುಧಾರಿತ ಸಮಾಜನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಹಾಗಾಗಿ ನಮ್ಮ ಅಂಬಣ್ಣ ಸರ್ ಹೇಳಿದ್ರು, 21A ಪ್ರಕಾರ ನಮ್ಮ ಸಂವಿಧಾನನೇ ಕೊಟ್ಟಿದೆ, ಎಲ್ಲರಿಗೂ ಕಡ್ಡಾಯ ಉಚಿತ ಶಿಕ್ಷಣ ಮಾಡಲೇಬೇಕು, ಕೊಡ್ಲೇಬೇಕು ಅಂತ. ನಾವೇನ್ ಮಾಡ್ತೀವಿ, ಗಂಡು ಮಕ್ಕಳಿದ್ರೆ ಸಾಕಷ್ಟು ಅವರಿಗೆ ಏನು ಡೊನೇಷನ್ ಕೊಟ್ಟು ಎಲ್ಲ ಒಳ್ಳೊಳ್ಳೆ ಎಜುಕೇಶನ್ ಅನ್ನು ಕೊಡಿಸ್ತೀವಿ. ಅದೇ ಹೆಣ್ಮಕ್ಳು ಅಂತ ಬಂದಾಗ 18 ವರ್ಷಕ್ಕೋಸ್ಕರ ಕಾಯ್ತಾ ಇರ್ತೀವಿ, ಬರೇ ಆ ಕಾನೂನಿನ ಭಯದಲ್ಲಿ. ಕಾನೂನಿನ ಭಯಕ್ಕೋಸ್ಕರವಾದ್ರೂ 18 ವರ್ಷನ ಮಾಡ್ತಿರಲ್ಲ, ಅದಕ್ಕೂ ಕೂಡ ನಿಮಗೆ ತುಂಬಾ ಧನ್ಯವಾದಗಳು. ಅದೇ ರೀತಿಯಾಗಿ ಎಲ್ಲರೂ ಕೂಡ ಮಹಿಳೆಯರಿಗೆ ಅವರಿಗೆ ಏನು ಅವಕಾಶಗಳಿದಾವೆ ಸಮಾಜದಲ್ಲಿ ಎಲ್ಲ ಅವಕಾಶಗಳನ್ನು ಕೊಡಬೇಕು. ಥಾಮಸ್ ಹಾಬ್ಸ್ ಅವರು ಹೇಳುವಾಗೆ ಇಡೀ ಪ್ರಪಂಚದ ಭವಿಷ್ಯ ಯಾರ ಕೈಯಲ್ಲಿ ಇತ್ತಂದ್ರೆ ಅದು ಸ್ತ್ರೀಯ ಕೈಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸ್ತ್ರೀಯ ಕೈಯಲ್ಲಿ ಇರುವಂತ ಈ ಸಮಾಜನ ನಾವು ಸ್ತ್ರೀಗೆ ಉತ್ತಮವಾದಂತ ಸ್ಥಾನಮಾನಗಳನ್ನ ಕೊಡಲೇಬೇಕು. ನಾವು ಆಸ್ತಿ ವಿಷಯ ಬಂದಾಗ ಮೇಡಮ್ ಅವರು ತಮ್ಮ ಎಲ್ಲ ಎಕ್ಸ್ಪೀರಿಯನ್ಸ್ಗಳನ್ನ ತಮಗೆ ಶೇರ್ ಮಾಡಿದ್ದಾರೆ. ಇವು ಏನು ಎಲ್ಲೋ ಬುಕ್ನಲ್ಲಿ ಓದಿ ಬಂದಂತ ವಿಷಯಗಳಲ್ಲ, ಇವು ತಮ್ಮ ಮನಸ್ಸಿನಲ್ಲಿ ತಮ್ಮ ಮುಂದೆ ನಡೆದಂತ ಘಟನೆಗಳು. ನಮ್ಗ ನಿಮ್ಗೆ ಏನ್ ಗೊತ್ತದಂದ್ರೆ ನಿಮ್ಮ ಮನೇದು ಗೊತ್ತು, ನಮ್ಮ ಮನೇದು ಗೊತ್ತು ಅಷ್ಟೇ. ಮೇಡಮ್ ಅವರಿಗೆ ಇಡೀ ನಮ್ಮ ತಾಲೂಕಿನಲ್ಲಿ ನಡೀತಕ್ಕಂಥ ಮತ್ತು ಅವರು ಬೇರೆ ಬೇರೆ ಸ್ಥಳಗಳಲ್ಲಿ ಸೇವೆ ಸಲ್ಲಿಸಿದಾಗ ಆದಂತ ಘಟನೆಗಳನ್ನ ಕುರಿತು ಅದನ್ನ ಬೇಸಿಟ್ಕೊಂಡು ತಮಗೆ ಸಂದೇಶಗಳನ್ನ ನೀಡಿದ್ದಾರೆ. ಆ ಸಂದೇಶಗಳನ್ನ ನಾವೆಲ್ಲರೂ ಅಳವಡಿಸ್ಕೋಬೇಕು. ಎಲ್ಲಿ ಮಹಿಳೆಯರಿಗೆ ಉತ್ತಮ ಅವಕಾಶಗಳು, ಉತ್ತಮ ಸ್ಥಾನಮಾನಗಳನ್ನ ಕೊಡ್ತೀವಿ, ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತ ಹೇಳಿ ಮೇಡಮ್ ಅವರು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರು. ಹಾಗಾಗಿ ನಾವು ಕಡ್ಡಾಯವಾಗಿ ಮಹಿಳೆಯರಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕೊಡಿಸ್ಬೇಕು. ಅವರು ಮೇಜರ್ ಆಗುವವರಿಗೆ ಯಾವುದೇ ಒತ್ತಾಯದ ಮದುವೆಯನ್ನ ಯಾರೂ ಮಾಡಬಾರ್ದು. ಅವರಿಗೆ ಸ್ವಾತಂತ್ರ್ಯನ ಕೊಡಬೇಕು, ಅವರಿಗೆ ಪ್ರೀತಿಯನ್ನ ಕೊಡಬೇಕು, ಅವರಿಗೆ ಉತ್ತಮ ಅವಕಾಶಗಳನ್ನ ಕೊಡ್ಲಿಕ್ಕೆ ಸರ್ಕಾರ ಕೂಡ ನಿಮಗೆ ಅವಕಾಶ ಕೊಟ್ಟಿದೆ. ಯಾಕಂತ ಕೇಳಿದ್ರೆ ಚೈನಿಯಲ್ಲಿ ಮೊದಲೇ ಅವಕಾಶ ಇರಲಿಲ್ಲ ನಮಗೆ ಮಹಿಳೆಯರಿಗೆ. ಈಗ ಸೇನೆಯಲ್ಲಿ ಕೂಡ ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದಾರೆ. ಹಂಗಾಗಿ ಸ್ಥಾನಮಾನಗಳಲ್ಲಿ ಸರ್ಕಾರ ಸಾಕಷ್ಟು ಸವಲತ್ತುಗಳನ್ನು ಕೊಡ್ತಾ ಇದೆ. ಅದನ್ನು ನಾವು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಬೇಕು. ಸದ್ಬಳಕೆ ಮಾಡ್ಕೊಂಡಾಗ ಮಾತ್ರ ನಮ್ಮ ಮಹಿಳೆಯರಿಗೆ ಉತ್ತಮ ಸ್ಥಾನಮಾನ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮೇಡಮ್ ಅವರಿಗೆ ಇಷ್ಟು ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಕ್ಕೆ ಮತ್ತೊಂದು ಬಾರಿ ರತ್ನಮ್ಮ ಮೇಡಮ್ ಅವರಿಗೆ ಮತ್ತು ಮಂಜುಳಾ ಮೇಡಮ್ ಅವರಿಗೆ ಇಬ್ಬರಿಗೂ ಮತ್ತೊಂದು ಬಾರಿ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗಾಗಿ ತಾವೆಲ್ಲರೂ ಕೂಡ ಅವರು ಕೊಟ್ಟಂತ ಸಂದೇಶಗಳನ್ನ ಚಾಚು ತಪ್ಪದೆ ನಾವು ನೀವು ಎಲ್ಲರೂ ಪಾಲಿಸೋಣ, ಮಹಿಳೆಯರಿಗೆ ಆಗ್ತಕ್ಕಂತ ಶೋಷಣೆಯನ್ನು ತಪ್ಪಿಸೋಣ.